ಆತ್ಮೀಯ ವಿದ್ಯಾರ್ಥಿಗಳೇ, 10ನೇ ತರಗತಿಯ ಅಧ್ಯಾಯ 4 ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಸೊ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ನಾವು ಈಗಾಗಲೇ 5 ವಿಡಿಯೋನ ತಿಳ್ಕೊಂಡಿದ್ದೀವಿ. ಹಾಗೆ ಇವತ್ತು ನಾವು 6ನೇ ಒಂದು ವಿಡಿಯೋನ ನೋಡೋಣ. ಹಾಗಾದ್ರೆ ನೀವು 5ನೇ ಒಂದು ವಿಡಿಯೋದಲ್ಲಿ ಏನು ತಿಳ್ಕೊಂಡಿದ್ದೀರಾ ನೋಡಿ. 5ನೇ ಒಂದು ವಿಡಿಯೋದಲ್ಲಿ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ನೀವು ಸರಪಳಿಗಳು, ಕವಲುಗಳು ಮತ್ತು ಉಂಗುರಗಳು ಅದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ. ಸೊ ಅದೇ ರೀತಿಯಾಗಿ ಈ ಒಂದು ಕಾರ್ಬನ್ ಸಂಯುಕ್ತ ವಿಶೇಷ ಒಂದು ಲಕ್ಷಣ ಅಂದ್ರೆ ರಚನಾ ಸಮಾಂಗಿಗಳು. ಸೊ ಅದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ. ಅದೇ ರೀತಿಯಾಗಿ ಕ್ರಿಯಾ ಗುಂಪುಗಳು ಮತ್ತು ಅನುರೂಪ ಶ್ರೇಣಿಗಳ ಬಗ್ಗೆ ತಿಳ್ಕೊಂಡಿದ್ದೀರಾ. ಈಗ ಮುಂದುವರೆದು ಈ ಒಂದು 6ನೇ ಒಂದು ವಿಡಿಯೋದಲ್ಲಿ ನಾವು ಏನ್ ತಿಳ್ಕೊಳ್ಬೇಕಾಗಿದೆ ಅಂದ್ರೆ ಕಾರ್ಬನ್ ಸಂಯುಕ್ತಗಳನ್ನ ಹೆಸರಿಸುವ ಪದ್ಧತಿ. ಹೇಗೆ ಹೆಸರಿಸುವುದು ಕಾರ್ಬನ್ ಸಂಯುಕ್ತಗಳನ್ನ ಅನ್ನೋದು ತಿಳ್ಕೊಳ್ತೀರಾ. ನೆಕ್ಸ್ಟ್ ಕಾರ್ಬನ್ ಸಂಯುಕ್ತಗಳ ರಾಸಾಯನಿಕ ಗುಣಗಳು, ಅದರಲ್ಲಿ ದಹನ ಕ್ರಿಯೆ ಮತ್ತೊಂದು ಉತ್ಕರ್ಷಣೆ. ಸೊ ಅದ್ರ ಬಗ್ಗೆ ನೀವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತೀರಿ. ಮೊದಲಿಗೆ ವಿದ್ಯಾರ್ಥಿಗಳೇ, ಈ ಒಂದು ಕಾರ್ಬನ್ ಸಂಯುಕ್ತಗಳನ್ನ ಹೆಸರಿಸುವ ಪದ್ಧತಿಯಲ್ಲಿ ನೀವಾಗಲೇ ಅನುರೂಪ ಶ್ರೇಣಿಗಳ ಬಗ್ಗೆ ತಿಳ್ಕೊಂಡಿದ್ದೀರಿ. ಸೊ ಅನುರೂಪ ಶ್ರೇಣಿಗಳಲ್ಲಿನ ಈ ಒಂದು ಸಂಯುಕ್ತಗಳ ಹೆಸರುಗಳು ಪೂರ್ವ ಪ್ರತ್ಯಯ ಆಗಿರ್ಬೋದು, ಇಲ್ಲ ಅಂತ್ಯ ಪ್ರತ್ಯಯ ಆಗಿರ್ಬೋದು. ಸೊ ಪೂರ್ವ ಪ್ರತ್ಯಯ ಅಂದ್ರೆ ಪೂರ್ವ ಪದ, ಪದಕ್ಕೆ ಮೊದಲು, ಅಂತ್ಯ ಪ್ರತ್ಯಯ ಅಂದ್ರೆ ಪದದ ನಂತರ. ಅಲ್ಲಿ ನಾವು ಈ ಒಂದು ಏನ್ ಮಾಡ್ತೀವಿ, ಆ ಕ್ರಿಯಾಗುಂಪುಗಳನ್ನ ಸೇರಿಸ್ತೀವಿ. ಆಗ ಕ್ರಿಯಾಗುಂಪು ಸೇರಿಸಿದಾಗ ಅದರ ಒಂದು ಸ್ವಭಾವನೆ ಬದಲಾವಣೆ ಆಗುತ್ತೆ. ಹಾಗಾದ್ರೆ ಈ ಒಂದು ಪೂರ್ವಪದನಾದರೂ ಆಗಿರ್ಬೋದು, ಅಂತ್ಯಪದನಾದ್ರೂ ಆಗಿರ್ಬೋದು. ಸೊ ಸೇರಿಸೋದ್ರ ಮೂಲಕ ಅದರ ಇಡೀ ಸ್ವಭಾವ ಬದಲಾವಣೆ ಆಗುತ್ತಲ್ಲ, ಹಾಗಾದ್ರೆ ಅದನ್ನ ನಾವು ಹೇಗೆ ಹೆಸರಿಸಬೇಕು ಅನ್ನೋದನ್ನ ಈಗ ನಾವು ನೋಡೋಣ. ಸೊ ನಾವು ಪ್ರಮುಖ 4 ರೀತಿಯಲ್ಲಿ ಹೆಸರಿಸಬಹುದು. ಸೊ ಮೊದಲನೇದಾಗಿ ಸಂಯುಕ್ತಗಳಲ್ಲಿನ ಕಾರ್ಬನ್ ಪರಮಾಣುಗಳ ಸಂಖ್ಯೆ. ನೋಡಿ, ನಾವು ಒಂದು ಸಂಯುಕ್ತ ಕಾರ್ಬನ್ ಪರಮಾಣು ಸಂಖ್ಯೆ ಎಷ್ಟಿದೆ ಅನ್ನೋದು ಆಧಾರ ಮೇಲೆ ನಾವು ಸೂಚಿಸ್ತೀವಿ. ಕಾಣ್ತದೆ ನಿಮ್ಗೆ ಅಲ್ಲಿ? ಅಂದ್ರೆ ಕಾರ್ಬನ್ ಪರಮಾಣು ಸಂಖ್ಯೆ 1 ಇದ್ರೆ ಅದಕ್ಕೆ ನಾವು ಮಿತ್, ನಿಮ್ಗೆ ಗೊತ್ತಿದೆ, ತಿಳ್ಕೊಂಡಿದ್ರ ಬಗ್ಗೆ. ಅಲ್ಲಿ ಏಕಬಂಧ ಇದ್ರೆ ಮೀಥೇನ್. ಸೊ ಕಾರ್ಬನ್ ಸಂಖ್ಯೆ 2 ಇದ್ರೆ ಇತ್, ಆಗ ಈಥೇನ್. ಒಂದು ದ್ವಿಬಂಧ ಇದ್ರೆ ಈಥೀನ್, ತ್ರಿಬಂಧ ಇದ್ರೆ ಈಥೈನ್. ಸೊ ಹೀಗೆ ಮುಂದುವರಿತಾ ಹೋಗುತ್ತೆ. ಸೊ 3 ಇದ್ರೆ ಪ್ರೊಪ್, ಪ್ರೊಪೇನ್, ಪ್ರೋಪೀನ್, ಪ್ರೊಪೈನ್. 4 ಇದ್ರೆ ಬ್ಯೂಟ್, ಬ್ಯೂಟೀನ್, ಬ್ಯೂಟೈನ್. 5 ಇದ್ರೆ ಪೆಂಟ್, ಪೆಂಟೇನ್, ಪೆಂಟೈನ್. ಹಾಗೆ hex, hexane, hexene, hexyne. So ಈ ರೀತಿಯಾಗಿ ನಾವು ಕಾರ್ಬನ್ ಪರಮಾಣುಗಳ ಸಂಖ್ಯೆಯನ್ನು ಆಧರಿಸಿ ಕಾರ್ಬನ್ ಸಂಯುಕ್ತವನ್ನು ಹೆಸರಿಸ್ತೀವಿ. ಇದು ಮೊದಲೇ ಒಂದು ಪದ್ಧತಿ. ನೆಕ್ಸ್ಟ್ ಎರಡನೇದಾಗಿ, ಸೊ ಒಂದು ವೇಳೆ ಕ್ರಿಯಾಗುಂಪಿನ ಹೆಸರು ಪೂರ್ವ ಪ್ರತ್ಯಯವಾಗಿದ್ರೆ, ಅಂದ್ರೆ ಪೂರ್ವದಲ್ಲಿ, ಪೂರ್ವ ಪದದಲ್ಲಿ ಬಳಸಿದ್ರೆ ಆ ಸಂಯುಕ್ತವನ್ನು ನಾವು ಪೂರ್ವ ಒಂದು ಬಳಸಿ ಹೆಸರನ್ನ ಸೂಚಿಸಲಾಗುತ್ತೆ. ಉದಾಹರಣೆಗೆ ಹ್ಯಾಲೋ ಆಲ್ಕೇನ್ಗಳು. ಸೊ ಇಲ್ಲಿ ಹ್ಯಾಲೋ ಅನ್ನೋದೇನು? ಆ ಒಂದು ಕ್ರಿಯಾ ಗುಂಪು ಇಲ್ಲಿ ಪೂರ್ವಪದವಾಗಿದೆ. ಸೊ ಉದಾಹರಣೆಗಾಗಿ ಕ್ಲೋರೋ, ಬ್ರೋಮೋ ಇದು ಹ್ಯಾಲೋಜನ್ಗಳು. ಈ ಒಂದು ಕ್ಲೋರೋ ಮತ್ತು ಬ್ರೋಮೋಗಳು ಒಂದು ಕಾರ್ಬನ್ ಸಂಯುಕ್ತದಲ್ಲಿ ಸೇರಿಕೊಂಡಾಗ ನಾವು ಅದನ್ನ ಹೇಗೆ ಹೆಸರಿಸ್ತೀವಿ? ಅದರ ಪೂರ್ವ ಪದದೇ ಕ್ಲೋರೋ ಪ್ರೋಪೇನ್. ಸೊ ಅಲ್ಲಿ ಮೂರು ಕಾರ್ಬನ್ ಪರಮಾಣು ಇದಾವೆ. ಅಲ್ಲಿ ಕ್ಲೋರಿನ್ ಏನಾಗಿದೆ? ಪೂರ್ವ ಪ್ರತ್ಯಯ ಆಗಿದೆ. ಹಾಗೇನಾಗುತ್ತೆ? ಕ್ಲೋರೋ ಪ್ರೋಪೇನ್ ಆಗುತ್ತೆ. ಒಂದು ವೇಳೆ ಬ್ರೋಮಿನ್ ಇದ್ರೆ ಬ್ರೋಮೋ ಪ್ರೋಪೇನ್ ಆಗುತ್ತೆ. ಚಿತ್ರ ಕಾಣ್ತದೆ ನಿಮಗೆ. ಸರಿ, ಬ್ರೋಮೋ ಪ್ರೋಪೇನ್, ಕ್ಲೋರೋ ಪ್ರೋಪೇನ್ ಅಂತ ನಾವು ಸೂಚಿಸ್ತೀವಿ. ಇದು ಮೊದಲು ಎರಡನೇದು. ನೆಕ್ಸ್ಟ್ ಮೂರನೇದಾಗಿ, ಸೊ ಒಂದು ವೇಳೆ ಕ್ರಿಯಾಗುಂಪಿನ ಹೆಸರು ಅಂತ್ಯ ಪ್ರತ್ಯಯವಾಗಿದ್ರೆ ಹಾಗಾದ್ರೆ ಹೆಸರು ಆಂಗ್ಲ ಭಾಷೆಯ ಸ್ವರಾಕ್ಷರಗಳಾದ A, E, I, O, U ಗಳಿಂದ ಪ್ರಾರಂಭಗೊಂಡಲ್ಲಿ ಆಗ ನಾವು ಕಾರ್ಬನ್ ಸರಪಳಿಯ ಹೆಸರಿನ ಕೊನೆಯ ಅಕ್ಷರ, ಆ ಒಂದು ಕೊನೆಯ ಅಕ್ಷರವನ್ನ ನಾವು ಅಳಿಸಿ ಸೂಕ್ತ ಅಂತ್ಯ ಪ್ರತ್ಯಯವನ್ನು ಸೇರಿಸಿ ಹೆಸರನ್ನ ಮಾರ್ಪಾಡು ಮಾಡ್ತೀವಿ. ಸುಂದರ ಗಮನಿಸಿ ವಿದ್ಯಾರ್ಥಿಗಳಲ್ಲಿ, ಪ್ರೋಪೇನ್. ಸೊ ಪ್ರೋಪೇನ್ ಇದೆ ಅನ್ಕೊಳ್ಳಿ. ಆ ಒಂದು ಪ್ರೋಪೇನ್ ಅಲ್ಲಿ ಅಂತ್ಯ ಪದ ಯಾವುದು? ಒಂದು ಇ ಇದೆ, ಅದನ್ನು ತೆಗೆದಾಕ್ತೀವಿ. ಸೊ ಈ ತೆಗೆದಾಕಿ ನಾವಲ್ಲಿ ಅಂತ್ಯ ಪ್ರತ್ಯಯವನ್ನು ಸೇರಿಸ್ತೀವಿ. ಸೊ ಅಂತ್ಯ ಪ್ರತ್ಯಯ ಯಾವುದೋ ಒಂದು ಕ್ರಿಯಾ ಉಪಯೋಗ ಅಂತ್ಯ ಪ್ರತ್ಯಯ ಸೇರಿಸ್ತೀವಿ. ಸೊ ಉದಾಹರಣೆಗಾಗಿ ಆಲ್ಕೋಹಾಲ್ ಆಗಿದ್ರೆ ಹಾಗೆ ಅಂತ್ಯ ಪ್ರತ್ಯಯ ಸೇರಿಸ್ತೀವಿ ಆ ಓಲ್. ಆಗ ಓಲ್ ಅಂತ್ಯ ಪ್ರತ್ಯಯವನ್ನು ಸೇರಿಸ್ಬಿಟ್ಟು ಅವಾಗ ಏನಾಗುತ್ತೆ ಅದು? ಸೊ ಮೂರು ಕಾರ್ಬನ್ ಪರಮಾಣು ಇದಾವೆ, ಹೌದಾ? ಪ್ರೋಪೇನ್ ಅಂತ್ಯಪ್ರತ್ಯಯ ಓಲ್, ಆಗ ಪ್ರೋಪೆನಾಲ್. ಹಾಗಾದ್ರೆ ಆಲ್ಕೋಹಾಲ್ ಇದ್ರೆ ನಾವು ಅಂತ್ಯಪ್ರತ್ಯಯ ಓಲ್ ಸೇರಿಸ್ತೀವಿ, ಆಗ ಪ್ರೋಪೆನಾಲ್ ಆಗುತ್ತೆ. ಸೊ ನಾಲ್ಕು ಕಾರ್ಬನ್ ಅಂದ್ರೆ ಬ್ಯೂಟೆನಾಲ್, ಪೆಂಟೆನಾಲ್, ಈ ರೀತಿಯಾಗಿ ಮುಂದುವರಿಯುತ್ತೆ. ಅದೇ ರೀತಿ ಆಲ್ಡಿಹೈಡ್ ಆಗಿದ್ರೆ ಅಲ್ಲಿ ಅಂತ್ಯಪ್ರತ್ಯಯವನ್ನು ಏರಿಸ್ತೀವಿ ನಾವು ಯಾಲ್, ಹಾಗಾದ್ರೆ ಏನಾಗುತ್ತೆ? ಮೂರು ಕಾರ್ಬನ್ ಪರಮಾಣು ಇದಾವೆ, ಪ್ರೋಪೆನಾಲ್. ಸೊ ಈ ರೀತಿಯಾಗಿ ನಾವು ಅಲ್ಲಿ ಅಂತ್ಯಪ್ರತ್ಯಯವನ್ನು ಸೇರಿಸ್ಬಿಟ್ಟು ನಾವು ಈ ರೀತಿಯಾಗಿ ಹೆಸರಿಸ್ತೀವಿ. ಸೊ ಅದೇ ರೀತಿ ಒಂದು ವೇಳೆ ಅಲ್ಲಿ ಅಂತ್ಯಪ್ರತ್ಯಯ ಒಂದು ಕೀಟನ್ ಕ್ರಿಯಾರೂಪ ಆಗಿದ್ರೆ ಅಲ್ಲಿ ಅಂತ್ಯಪ್ರತ್ಯಯ ಏನ್ ಸೇರಿಸ್ತೀವಿ? ಓನ್. ನೋಡಿ, ಪ್ರೋಪೇನ್ ಅಲ್ಲಿ ಏನ್ ತೆಗೆದಾಗ ಪ್ರೋಪಾನ್ ಆಯ್ತು ಪ್ಲಸ್ ಓನ್, ಹಾಗೇನಾಗುತ್ತಾ? ಪ್ರೋಪೆನೋನ್ ಆಗುತ್ತೆ. ನೋಡಿ, ಪ್ರೋಪೆನೋನ್. ಸೊ ಕೀಟನ್ ಆಗಿದ್ರೆ ಅಲ್ಲಿ ಅಂತ್ಯಪ್ರತ್ಯಯ ಓನ್ ಬರುತ್ತೆ, ಆಗ ಪ್ರೋಪೆನೋನ್ ಆಗುತ್ತೆ. ಅದೇ ರೀತಿಯಾಗಿ ಒಂದು ಕಾರ್ಬಾಕ್ಸಿಲಿಕ್ ಆಮ್ಲ ಆಗಿದ್ರೆ ಅಲ್ಲಿ ಅಂತ್ಯಪ್ರತ್ಯಯ ಓಯಿಕ್ ಆಮ್ಲ, ಅವಾಗ ಏನಾಗುತ್ತೆ? ಪ್ರೋಪೆನೋಯಿಕ್ ಆಮ್ಲ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಅಂತ್ಯಪ್ರತ್ಯಯ ಆಗಿದ್ರೆ ನಾವು ಈ ರೀತಿಯಾಗಿ ಹೆಸರನ್ನ ಸೂಚಿಸ್ತೀವಿ. ಸೊ ನಾಲ್ಕನೇದಾಗಿ, ಸೊ ಒಂದು ವೇಳೆ ಕಾರ್ಬನ್ ಸರಪಳಿಯ ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿದ್ರೆ ಆಗ ಆ ಒಂದು ಕಾರ್ಬನ್ ಸರಪಳಿಯ ಹೆಸರನ್ನ ಏನನ್ನ ತೆಗೆದ್ಬಿಟ್ಟು ನಾವೇನ್ ಮಾಡ್ತೀವಿ? ಅಲ್ಲಿ ದ್ವಿಬಂಧ ಇದ್ರೆ ಈನ್ ಅಥವಾ ತ್ರಿಬಂಧ ಇದ್ರೆ ಐನ್ ಎಂಬ ಪದವನ್ನ ಆದೇಶಗೊಳಿಸ್ತೀವಿ. ಸೊ ಇದಕ್ಕಾಗಿ ಒಂದು ದ್ವಿಬಂಧವಿದ್ದರೆ ಮೂರು ಕಾರ್ಬನ್ ಇರುವ ಒಂದು ಸರಪಳಿನ ನಾವು ಏನಂತೀವಿ? ಪ್ರೋಪೀನ್ ಅಂತೀವಿ. ಅದೇ ರೀತಿಯಾಗಿ ತ್ರಿಬಂಧವಿದ್ರೆ ಅಲ್ಲಿ ಮೂರು ಕಾರ್ಬನ್ ಒಂದು ಸಂಯುಕ್ತವನ್ನು ನಾವು ಪ್ರೋಪೈನ್ ಎಂದು ಕರೆಯುತ್ತೇವೆ. ಸೊ ಈ ರೀತಿಯಾಗಿ ಅಲ್ಕೀನ್ಗಳಲ್ಲಿ ಈನ್ ಅಂತ್ಯಪ್ರತ್ಯಯ ಸೇರಿಸ್ತೀವಿ, ಅಲ್ಕೈನ್ಗಳಲ್ಲಿ ಐನ್ ಅಂತ್ಯಪ್ರತ್ಯಯವನ್ನು ಸೇರಿಸ್ಬಿಟ್ಟು ನಾವು ಒಂದು ಹೆಸರನ್ನ ಸೂಚಿಸ್ತೀವಿ. ಸೊ ಈ ರೀತಿಯಾಗಿ ನಾವು ಕಾರ್ಬನ್ ಸಂಯುಕ್ತಗಳನ್ನ ಹೆಸರಿಸ್ತೀವಿ. ಸೊ ಹಾಗಾದ್ರೆ ನಾವೀಗ ಕಾರ್ಬನ್ ಸಂಯುಕ್ತಗಳನ್ನ ಹೆಸರಿಸುವುದು ಹೇಗೆ ಅನ್ನೋದನ್ನು ತಿಳ್ಕೊಂಡ್ವಿ. ಸೊ ಕಾರ್ಬನ್ ಸಂಯುಕ್ತಗಳನ್ನ ನಾಲ್ಕು ರೀತಿಯಲ್ಲಿ, ನಾಲ್ಕು ವಿಧಗಳಲ್ಲಿ ನಾವು ಹೆಸರಿಸ್ತೀವಿ. ಓಕೆ, ಸೊ ಈಗ ಮುಂದುವರೆದು ಕಾರ್ಬನ್ ಸಂಯುಕ್ತಗಳ ರಾಸಾಯನಿಕ ಗುಣಗಳ ಬಗ್ಗೆ ನೋಡೋಣ. ಸೊ ಆ ಒಂದು ಕಾರ್ಬನ್ ಸಂಯುಕ್ತ ರಾಸಾಯನಿಕ ಗುಣಗಳಲ್ಲಿ ಮೊದಲನೇದಾಗಿ ದಹನ ಕ್ರಿಯೆ. ಅದೇನಿದು ದಹನ ಕ್ರಿಯೆ? ನೋಡಿ, ದಹನ ಕ್ರಿಯೆ ಅಂತಂದ್ರೆ ಕಾರ್ಬನ್ ಎಲ್ಲ ಬಹುರೂಪಗಳು ಆಕ್ಸಿಜನ್ ಜೊತೆಗೆ ವರ್ತಿಸಿ ಶಾಖ ಮತ್ತು ಬೆಳಕು ಸೊ ಬಿಡುಗಡೆ ಮಾಡೋದ್ರ ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿ ಮಾಡುವ ಒಂದು ಕ್ರಿಯೆಯೇ ದಹನ ಕ್ರಿಯೆ ಆಗಿದೆ. ಸೊ ಅಂದ್ರೆ C plus O2 CO2, ಅಲ್ಲಿ ಪ್ಲಸ್ ಶಾಖ ಮತ್ತು ಬೆಳಕು ಉತ್ಪತ್ತಿ ಆಗುತ್ತೆ. ಯಾವುದೋ ಒಂದು ವಸ್ತುವನ್ನು ಉರಿಸಿದಾಗ, ಒಂದು ಕಾರ್ಬನಿಕ ವಸ್ತುವನ್ನು ಉರಿಸಿದಾಗ ಅಲ್ಲಿ ಪ್ರಮುಖವಾಗಿ ಆಕ್ಸಿಜನ್ ಬಳಸ್ಕೊಂಡ್ಬಿಟ್ಟು ಏನಾಗುತ್ತೆ? ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿ ಆಗುತ್ತೆ. ಅದ್ರ ಜೊತೆಗೆ ಬೆಳಕು ಮತ್ತು ಶಾಖ ಉತ್ಪತ್ತಿ ಆಗುತ್ತೆ. ಅದೇ ರೀತಿ ಇನ್ನೊಂದು ಉದಾಹರಣೆ ಮೀಥೇನ್ CH4. ಆಗ ಆಕ್ಸಿಜನ್ ಬಳಸ್ಕೊಂಡ್ಬಿಟ್ಟು ಅಲ್ಲಿ ಕೂಡ ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿ ಆಗುತ್ತೆ, ನೀರು ಬಿಡುಗಡೆ ಆಗುತ್ತೆ, ಜೊತೆಗೆ ಶಾಖ ಮತ್ತು ಬೆಳಕು ಬಿಡುಗಡೆ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಈ ಒಂದು ದಹನ ಕ್ರಿಯೆಯಲ್ಲಿ ಪ್ರಮುಖವಾದಂತಹ ಒಂದು ಉತ್ಪನ್ನಗಳು ಸಿಗ್ತವೆ. ಹಾಗಾದ್ರೆ ಈ ಒಂದು ಕಾರ್ಬನ್ನ ಹೈಡ್ರೋಕಾರ್ಬನ್ಗಳಲ್ಲಿ, ಹಾಗಾದ್ರೆ ನಾವು ಈ ಒಂದು ಕಾರ್ಬನ್ ಸಂಯುಕ್ತಗಳ ರಾಸಾಯನಿಕಗಳಲ್ಲಿ ನಾವು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನ ಸಾಮಾನ್ಯವಾಗಿ ಉರಿಸಿದ್ರೆ ಅವು ಹೆಚ್ಚು ನೀಲಿ ಜ್ವಾಲೆಯನ್ನ ಕೊಡುತ್ತವೆ. ಚಿತ್ರ ಕಾಣ್ತೇನೆ ನಿಮಗೆ. ಸೊ ನೀಲಿ ಜ್ವಾಲೆ ಬರ್ತಾ ಇದೆ. ಸೊ ನೀಲಿ ಜ್ವಾಲೆ ಯಾಕೆ ಬರ್ತಾ ಇದೆ ಅಂದ್ರೆ ಪರ್ಯಾಪ್ತ ಹೈಡ್ರೋಕಾರ್ಬನ್ ಬಳಸಿದ್ರೆ ನಾವು. ಸೊ ಪಕ್ಕದಲ್ಲಿ ಇನ್ನೊಂದು ಇದೆ ಜ್ವಾಲೆ ನೋಡಿ, ಅಲ್ಲಿ ಜ್ವಾಲೆ ಹೇಗಿದೆ? ಹಳದಿ ಬಣ್ಣದಲ್ಲಿದೆ. ಅಂದ್ರೆ ಅಲ್ಲಿ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು. ಸೊ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ನೀಲಿ ಜ್ವಾಲೆಯನ್ನು ಕೊಡ್ತವೆ, ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಹಳದಿ ಬಣ್ಣದ ಜ್ವಾಲೆಯನ್ನು ಕೊಡ್ತವೆ. ಜೊತೆಗೆ ಅಲ್ಲಿ ಕಪ್ಪು ಬಣ್ಣದ ಹೊಗೆಯನ್ನು ಕೂಡ ಉತ್ಪತ್ತಿ ಮಾಡ್ತವೆ. ಅದು ನೀಲಿ ಬಣ್ಣದ ಜ್ವಾಲೆ ಅಲ್ಲಿ ಕಪ್ಪು ಬಣ್ಣದ ಹೊಗೆಯನ್ನು ಉತ್ಪತ್ತಿ ಮಾಡೋದಿಲ್ಲ. ಸೊ ಒಟ್ಟಿನಲ್ಲಿ ಹೇಳೋದಾದ್ರೆ ಇದು ನೀಲಿ ಬಣ್ಣದ ಜ್ವಾಲೆ ಆಗಿರ್ಲಿ ಅಥವಾ ಹಳದಿ ಬಣ್ಣದ ಜ್ವಾಲೆ ಆಗಿರ್ಲಿ, ಒಟ್ಟಿನಲ್ಲಿ ಈ ಒಂದು ಕಾರ್ಬನಿಕ ಇಂಧನಗಳು ಅಂದ್ರೆ ಕಲ್ಲಿದ್ದಲು, ಪೆಟ್ರೋಲಿಯಂಗಳ ಒಂದು ದಹನ ಕ್ರಿಯೆಯಿಂದ ಬರೀ ಕಾರ್ಬನ್ ಡೈಆಕ್ಸೈಡ್ ಅಲ್ಲ, ಅದ್ರ ಜೊತೆಗೆ ಸಲ್ಫರ್ ಮತ್ತು ನೈಟ್ರೋಜನ್ಗಳ ಆಕ್ಸೈಡ್ಗಳು ಕೂಡ ಉಂಟಾಗ್ತವೆ. ಸೊ ಇವು ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುತ್ತೆ. ಹಾಗಾದ್ರೆ ದಹನ ಕ್ರಿಯೆಯು ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುತ್ತೆ ಅನ್ನೋದು ನಮಗೆ ಗೊತ್ತಾಯ್ತು.
ಹಾಗಾದ್ರೆ ನಿಮ್ಮ ಮನೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ನೀವು ದಹನ ಕ್ರಿಯೆಗೆ ಸಂಬಂಧಪಟ್ಟ ಒಂದು ವಿಶೇಷವಾದಂತಹ ಒಂದು ಕ್ರಿಯೆ ನೋಡ್ತಾ ಇರ್ತೀರ. ಏನಪ್ಪ ಅಂದ್ರೆ ನಿಮ್ಮ ಮನೆಯಲ್ಲಿ ಬಳಸುವ ಅಡುಗೆ ಅನಿಲ ಅಥವಾ ಸೀಮೆ ಎಣ್ಣೆ ಸ್ಟೋವ್ಗಳಿಗೆ ಅಲ್ಲಿ ಗಾಳಿ ಪೂರೈಸಲು ಸಣ್ಣ ದ್ವಾರ ಇರುತ್ತವೆ, ನೀವು ನೋಡಿರ್ಬೋದು. ಆ ದ್ವಾರಗಳು ಏನ್ ಮಾಡ್ತವೆ? ಆಕ್ಸಿಜನ್ ಸಪ್ಲೈ ಮಾಡ್ತಿರ್ತವೆ. ಅಂದ್ರೆ ಗಾಳಿಯ ಒಳಹರಿವು ಹೆಚ್ಚಿ ಸಾಕಷ್ಟು ಆಕ್ಸಿಜನ್ ಪೂರೈಕೆ ಆದಾಗ ಸೊ ಆ ಮಿಶ್ರಣವೇನಾಗುತ್ತೆ? ಚೆನ್ನಾಗಿ ದಹಿಸಿ ಸ್ವಚ್ಛ ನೀಲಿ ಜ್ವಾಲೆಯನ್ನು ಕೊಡುತ್ತೆ. ಒಂದ್ ವೇಳೆ ಆ ಒಂದು ಆಕ್ಸಿಜನ್ ಪೂರೈಕೆ ಕಡಿಮೆ ಆದ್ರೆ ಒಂದು ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿದ್ರು ಸಹ ಏನಾಗ್ತವೆ? ಅಪೂರ್ಣ ದಹನ ಹೊಂದಿ ಏನಾಗ್ತವೆ? ಹಳದಿ ಬಣ್ಣದ ಜ್ವಾಲೆಯನ್ನು ಕೊಡುತ್ತವೆ. ಅದರ ಫಲವಾಗಿ ಅಡುಗೆ ಪಾತ್ರೆಗಳ ಒಂದು ತಳದ ಹೊರ ಮೇಲ್ಮೈ ಏನಾಗುತ್ತೆ? ಕಪ್ಪು ಬಣ್ಣದ ಮಸಿಯಿಂದ ಸಂಗ್ರಹಗೊಂಡಿರುತ್ತೆ. ಚಿತ್ರ ಕಾಣ್ತದೆ ನಿಮಗೆ. ಯಾಕೆ ಅಲ್ಲಿ ಕಪ್ಪು ಬಣ್ಣದ ಮಸಿ ಉಂಟಾಯಿತು ಅಂತ ನೋಡಿದ್ರೆ ಅದಕ್ಕೆ ಕಾರಣ ನಿಮ್ಮ ಒಂದು ಗ್ಯಾಸ್ ಸ್ಟೋವ್ನ ಒಂದು ಗಾಳಿಯ ರಂಧ್ರಗಳೇನಾಗ್ತವೆ? ಕಟ್ಟಿಕೊಂಡಿರುತ್ತವೆ. ಆ ಒಂದು ಗಾಳಿಯ ರಂಧ್ರ ಕಟ್ಟಿಕೊಂಡ್ರಿಂದ ಅದಕ್ಕೆ ಸರಿಯಾದಂಥ ಪ್ರಮಾಣದಲ್ಲಿ ಆಮ್ಲಜನಕ ಸಪ್ಲೈ ಆಗೋದಿಲ್ಲ. ಅವಾಗ ಏನಾಗುತ್ತೆ? ನೀವು ಅಡಿಗೆ ಮಾಡ್ತಂಥ ಪಾತ್ರೆಗಳ ತಳ ಏನಾಗುತ್ತೆ? ಎಲ್ಲ ಕಪ್ಪು ಬಣ್ಣದ ಮಸಿಯಿಂದ ಆವೃತವಾಗುತ್ತೆ. ಹಾಗಾದ್ರೆ ಇದರಿಂದ ಇಂಧನ ಕೂಡ ವ್ಯರ್ಥ ಆಗುತ್ತೆ. ಸೊ ಆದ್ರಿಂದ ನೀವು ಸಾಕಷ್ಟು ಗಮನಿಸಬೇಕು ಮನೆಯಲ್ಲಿ. ಸೊ ನಿಮ್ಮ ತಳವಾದ ಪಾತ್ರೆ ತಳಭಾಗ ಕಪ್ಪಾಗ್ತಿದೆ ಅಂದ್ರೆ ಸೊ ಅದಕ್ಕೆ ಕಾರಣ ಅಲ್ಲಿ ಗಾಳಿ ರಂಧ್ರಗಳು ಕಟ್ಟಿಕೊಂಡಿವೆ ಅಂತ ಅರ್ಥ. ಓಕೆ, ಸೊ ಹೀಗೆ ದಹನ ಕ್ರಿಯೆ ಬಗ್ಗೆ ನಾವು ತಿಳ್ಕೊಂಡ್ರಿ. ನೆಕ್ಸ್ಟ್ ಮತ್ತೊಂದು ಪ್ರಮುಖವಾದಂತಹ ಒಂದು ರಾಸಾಯನಿಕ ಅಂದ್ರೆ ಉತ್ಕರ್ಷಣೆ. ಏನಿದು ಉತ್ಕರ್ಷಣೆ? ಚಿತ್ರ ಕಾಣ್ತಾ ಇದೆ ನಿಮಗೆ? ಸೊ ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತು ಒಂದು ಆಕ್ಸಿಜನ್ ಪಡೆದುಕೊಂಡ್ರೆ ಅದನ್ನು ನಾವು ಹೇಳ್ತೀವಿ ಉತ್ಕರ್ಷಣೆ ಅಂತ ಹೇಳ್ತೀವಿ. ಸೊ ತಿಳ್ಕೊಳ್ಳಿ ನೀವು ಇದು ಬಗ್ಗೆ ತಿಳ್ಕೊಂಡಿದ್ರಿ. ಒಂದು ವೇಳೆ ಆಕ್ಸಿಜನ್ ಪಡ್ಕೊಂಡ್ರೆ ಉತ್ಕರ್ಷಣೆ ಆಗುತ್ತೆ, ಆಕ್ಸಿಜನ್ ಕಳ್ಕೊಂಡ್ರೆ ಅಪಕರ್ಷಣೆ ಆಗುತ್ತೆ ಅಂತ ತಿಳ್ಕೊಂಡಿದ್ವಿ. ಅಂದ್ರೆ ಈ ಒಂದು ಕಾರ್ಬನಿಕ ಸಂಯುಕ್ತಗಳನ್ನ ನಾವು ದಹನ ಕ್ರಿಯೆಯ ಮೂಲಕ ಏನ್ ಮಾಡಬಹುದು? ಸುಲಭವಾಗಿ ಉತ್ಕರ್ಷಿಸಬಹುದು. ಸೊ ಕೆಲವೊಂದು ವಸ್ತುಗಳಿದ್ದಾವೆ. ಕೆಲವೊಂದು ವಸ್ತುಗಳು ಏನ್ ಮಾಡ್ತವೆ? ಇತರೆ ವಸ್ತುಗಳಿಗೆ ಆಕ್ಸಿಜನ್ ಅನ್ನು ಸೇರಿಸುವ ಸಾಮರ್ಥ್ಯ ಹೊಂದಿರ್ತವೆ. ಹಾಗಾದ್ರೆ ಅಂತ ಒಂದು ವಸ್ತುಗಳಿಗೆ ನಾವು ಹೇಳ್ತೀವಿ ಉತ್ಕರ್ಷಣಕಾರಿಗಳು ಕರಿತೀವಿ. ಅಂದ್ರೆ ತಮ್ಮಲ್ಲಿರ್ತಕ್ಕಂಥ ಒಂದು ಆಕ್ಸಿಜನ್ ಏನ್ ಮಾಡ್ತವೆ? ಬೇರೆ ಒಂದು ವಸ್ತುಗಳಿಗೆ ಸೇರಿಸುತ್ತವೆ. ಅವೇ ಉತ್ಕರ್ಷಣಕಾರಿಗಳು. ಹಾಗಾದ್ರೆ ಯಾವ ಉತ್ಕರ್ಷಣ ಕಾರ್ಯಗಳಿದಾವೆ? ಚಿತ್ರ ಕಾಣ್ತದೆ ನಿಮಗೆ. ಪ್ರಮುಖ ಎರಡು ಉತ್ಕರ್ಷಣ ಕಾರ್ಯಗಳಿದಾವೆ. ಒಂದು ಪೊಟ್ಯಾಷಿಯಂ ಪರ್ಮಾಂಗನೇಟ್, ಮತ್ತೊಂದು ಪೊಟ್ಯಾಷಿಯಂ ಡೈಕ್ರೋಮೇಟ್. ಸೊ ಇವುಗಳು ಪ್ರಮುಖವಾದ ಉತ್ಕರ್ಷಣ ಕಾರ್ಯಗಳಾಗಿದ್ದಾವೆ. ಸೊ ಚಿತ್ರ ಕಾಣ್ತಾ ಇದೆ ನಿಮಗೆ. ನಾವು ಈ ಒಂದು ಉತ್ಕರ್ಷಣ ಕ್ರಿಯೆ ಏನ್ ಮಾಡ್ತೀವಿ ಅಂತಂದ್ರೆ ಒಂದು ಆಲ್ಕೋಹಾಲ್ ಅನ್ನ ಆಮ್ಲವಾಗಿ ಪರಿವರ್ತನೆ ಮಾಡ್ತೀವಿ. ಗಮನಿಸಿ ಚಿತ್ರದಲ್ಲಿ CH3CH2OH ಅಂತಿದೆ. ಏನಾದ್ರು CH3CH2OH ಅಂದ್ರೆ ಈಥೆನಾಲ್. ಯಾಕಂದ್ರೆ ಎರಡು ಕಾರ್ಬನ್ ಪರಮಾಣು ಇದ್ದಾವೆ, ಆಲ್ಕೋಹಾಲ್ ಕ್ರಿಯಾ ಗುಂಪಿದೆ, ಹಾಗಾಗಿ ಈಥೆನಾಲ್. ಸೊ ಈ ಒಂದು ಈಥೆನಾಲ್ ಅನ್ನ ಒಂದು ಕ್ಷಾರೀಯ ಪೊಟ್ಯಾಸಿಯಂ ಪರ್ಮಾಂಗನೇಟ್ ಆಗಿರ್ಬೋದು ಅಥವಾ ಆಮ್ಲೀಯ ಪೊಟ್ಯಾಸಿಯಂ ಡೈಕ್ರೋಮೇಟ್ ಆಗಿರ್ಬೋದು, ಅವುಗಳ ಸಮ್ಮುಖದಲ್ಲಿ ಏನ್ ಮಾಡ್ತೀವಿ? ಶಾಖವನ್ನ ಕೊಡ್ತೀವಿ, ಅಂದ್ರೆ ಕಾಯಿಸ್ತೀವಿ. ಸೊ ಕಾಯಿಸಿದಾಗ ಏನಾಗುತ್ತೆ ಅಲ್ಲಿ? ಸೊ ಈ ಒಂದು ಪೊಟ್ಯಾಸಿಯಂ ಪರ್ಮಾಂಗನೇಟ್ಗಳು ಅಥವಾ ಪೊಟ್ಯಾಸಿಯಂ ಡೈಕ್ರೋಮೇಟ್ ಏನ್ ಮಾಡ್ತವೆ? ಅದಕ್ಕೆ ಆಮ್ಲಜನಕವನ್ನು ಬಿಟ್ಟುಕೊಡ್ತವೆ. ಸೊ ಆಮ್ಲಜನಕ ಬಿಟ್ಟುಕೊಡೋದ್ರಿಂದ ಅದೇನಾಗುತ್ತೆ? ಒಂದು OH ಆಲ್ಕೋಹಾಲ್ ಗುಂಪು ಹೋಗಿ ಏನಾಗುತ್ತೆ? ಕಾರ್ಬಾಕ್ಸಿಲಿಕ್ ಆಮ್ಲದ ಗುಂಪಾಗುತ್ತೆ. ಅವೇನಾಯ್ತು? CH3COOH ಆಗುತ್ತೆ. ಅಂದ್ರೆ ಒಂದು ಈಥೆನಾಲ್ ಇಲ್ಲಿ ಏನಾಯ್ತು? ಕಾರ್ಬಾಕ್ಸಿಲಿಕ್ ಆಮ್ಲ ಗುಂಪು ಅಂತಲ್ಲ, ಅದೇನಂತ ನಾವು ಕರಿತೀವಿ? ಅದಕ್ಕೆ ನಾವು ಅಸಿಟಿಕ್ ಆಮ್ಲ ಅಂತ ಹೇಳ್ತೀವಿ. ಓಕೆ, ಹಾಗಾದ್ರೆ ಪ್ರಾರಂಭಿಕ ವಸ್ತುವಿಗೆ ಆಕ್ಸಿಜನ್ ಅನ್ನು ಸೇರಿಸುವ ಮೂಲಕ ನಾವು ಒಂದು ಆಮ್ಲೀಯ ಪೊಟ್ಯಾಸಿಯಂ ಪರ್ಮಾಂಗನೇಟ್ ಆಗಿರ್ಬೋದು ಅಥವಾ ಪ್ರತ್ಯಾಮ್ಲೀಯ ಪೊಟ್ಯಾಸಿಯಂ ಡೈಕ್ರೋಮೇಟ್ ಆಗಿರ್ಬೋದು. ಸೊ ಅವುಗಳನ್ನು ಸೇರಿಸುವುದರ ಮೂಲಕ ಆಲ್ಕೋಹಾಲ್ಗಳನ್ನ ನಾವು ಏನ್ ಮಾಡ್ತೀವಿ? ಆಮ್ಲಗಳಾಗಿ ಪರಿವರ್ತಿಸ್ತೀವಿ. ಸೊ ಅದರಿಂದ ಇಲ್ಲಿ ಬರ್ತಕ್ಕಂಥ ಒಂದು ಪೊಟ್ಯಾಸಿಯಂ ಡೈಕ್ರೋಮೇಟ್ ಆಗಿರ್ಬೋದು, ಪೊಟ್ಯಾಸಿಯಂ ಪರ್ಮಾಂಗನೇಟ್ ಆಗಿರ್ಬೋದು, ಅವುಗಳೇನಾಗಿದ್ದಾವೆ? ಉತ್ಕರ್ಷಣಕಾರಿಗಳು ಆಗಿದ್ದಾವೆ. ಸೊ ಈ ರೀತಿಯಾಗಿ ನಾವು ಪ್ರಮುಖವಾಗಿ ಉತ್ಕರ್ಷಣ ಕ್ರಿಯೆಯಲ್ಲಿ ಇವುಗಳನ್ನ ಬಳಸ್ತೀವಿ. ಓಕೆ, ಸೊ ಇದಿಷ್ಟು ಇಂದಿನ ಒಂದು ವಿಡಿಯೋ. ಸೊ ಈ ಎರಡು ಒಂದು ರಾಸಾಯನಿಕ ಕ್ರಿಯೆಗಳ ಬಗ್ಗೆ ತಿಳ್ಕೊಂಡಿದ್ವಿ. ಸೊ ಮುಂದಿನ ಒಂದು ರಾಸಾಯನಿಕ ಕ್ರಿಯೆಗಳನ್ನ ನಾವು ಮುಂದಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಓಕೆ, ಧನ್ಯವಾದಗಳು.